ಏನು ಹೆಣ್ಮಗಳದಾಳ್ರಿ ಈಕಿ, ಇಡೀ ಮನ್ಯಾನ ಇಡೀ ಮನಿತನ ಸುಡ್ಗಾಡ್ ಮಾಡಕ್ ನಿಂತಾಳಲ್ರಿ. ಅದಕ್ಕ ಅಂತಾರ ದೊಡ್ಡವ್ರು, ಹಸು ನೋಡಿ ಕರ ತರ್ಬೇಕಂತ, ತಾಯಿ ನೋಡಿ ಮಗಳು ಸೊಸಿನ ತರ್ಬೇಕಂತ. ನೀವು ಅಂದ ಚಂದ ನೋಡಿ ತರಬೇಡ್ರಿ. ಏನ ವಿಚಾರ ಮಾಡಿದ್ರು ತಂದೆ ತಾಯಿ ವಿಚಾರ ಮಾಡಿರ್ತಾರ. ಕರ್ಗದಳ ಮೂಗು ದೊಡ್ಡದೈತಿ, ಹೆಸರು ಇಡಾಕ್ ಹೋಗ್ಬೇಡ್ರಿ. ತಾಯಿ ತಂದೆ ಹೆತ್ತಿರ್ತಾರಂದ್ರ ನಮ್ಮನ್ನೆಲ್ಲ ಅರ್ಥ ಮಾಡ್ಕೊಂಡ ಹೆಣ್ಣು ತೆಗ್ದಿರ್ತಾರ. ಅವರು ಹೇಳಿದಂಗ ಮದ್ವೆ ಆಗ್ರಿ, ನಿಮ್ಮ ಬಾಳೆ ಬಂಗಾರ ಇರ್ತಾವ. ಇರ್ಲಿಲ್ಲ ಅಂದ್ರೆ ಹಿಂಗ ಅಕ್ಕಾವ ನೋಡು. ಯಾರ್ದಾರ ಕೀಲಿ ಯಾರ್ದಾರ ಕೀಲಿ ಕಾಯಿ. ಏನ್ ಹೇಳ್ತಾನೆ ಇದ ಮ್ಯಾಗಿ ನವನಿಗ ಮಲ್ಲ ಮಸ್ತ್ ಐತಿ ಮಾಲ, ನಡ್ಕೊಂತ ಹೊಂಟರ ಜಪ ಹೊಡಿತಾವಾಗಲ್ಲ. ಮ್ಯಾಗಿ ನವನಿಗ ಮಲ್ಲ ಮಸ್ತ್ ಐತಿ ಮಾಲ, ನಡ್ಕೊಂತ ಹೊಂಟರ ಜಪ ಹೊಡಿತಾವಾಗಲ್ಲ. ಅಕ್ಕಿ ಮಾರಿ ಮ್ಯಾಲ ಅಕ್ಕಿ ಮಾರಿ ಮ್ಯಾಲ ಬೀಳ್ತಾವ ಭಾರಿ ಡಿಂಪಲ್. ಬೋಜ್ ಕೊಟ್ಟಾಳ ಫೋನ್ ನಂಬರ್ ಕೊಟ್ಟಾಳು, ಪೋಜ್ ಕೊಟ್ಟಾಳ ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ನಿನ್ನಿಲ್ಲ ಮನ್ ದೊಡ್ಡಕ್ಕೆ ಆಗ್ಯಾಳು. ನಮ್ಮ ಕಾಲೇಜ್ ಹುಡುಗಿ ನಿನ್ನಿಲ್ದ ಮನ್ ದೊಡ್ಡಕ್ಕೆ ಆಗ್ಯಾಳು. ಇವ್ ನಾವು ನಿಕ್ಕೇನು ಎಲ್ಲಿ ನಾನು ನಸೀಬದಾಗ ಇದ್ದಂಗೆ ಕಾಣೋದಿಲ್ಲಪ್ಪ. ಹ್ಞೂ, ಇಟ್ಟೊತ್ತಾಗಲೇ ಯಾವ್ದಾರ ಕರ್ರ ನಾನು ಮಾಡ್ಕೊಂಡಿದ್ದೆ ಅಂದ್ರೆ ಈಗಾಗಲೇ 3 ಮಕ್ಕಳು ಇರ್ತಿದ್ವು ನಿಮ್ಮ ವಾರಿಗೆ ನನಗೆ. ಇವ್ ನಾವು ನಾಲ್ಕು ನತ್ತತಿ ಹೆಣ ಎತ್ತಲಿ ಹಂಗ ಹೊಕ್ಕತಿ. ಅವ್ನವ್ನು ಅವ್ರ ಅಪ್ಪಗ ಮುಗನ್ಯಾಗ ಬಿಳಿ ಕೂದ್ಲಾಗ್ಯ ಅವಂಗಾರ ಬುದ್ಧಿ ಬೇಕಾಗಿಲ್ಲ ಅವ್ನು. ಹ್ಞೂ, ಪಟ್ ನಾವು ಅವ್ನು ಮದ್ವೆ ಮಾಡ್ಬೇಕು. ಹಳ್ಯಾಗ ಇಬ್ಬರು ಕೂಡ ಜೋಡಾದ್ರಂದ್ರೆ ಏನೈತಿ, ಮ್ಯಾಗ ಕುಂದ್ರಸ್ಕೊಳಕ್ ಮೊಮ್ಮಕ್ಳು ಹುಡ್ತಾವ. ಹ್ಞೂ, ಕಾಶಿ ಗೀಸಿಗೆ ಹೋಗ್ಬೇಕು ಅನ್ನೋ ವಿಚಾರ ಐತಿಲ್ಲ ಯಾಂಬಲ್ಲ ಪಿಂಡ್ರಿ ಮಗಗ. ಅವನ ಅದೊಂದು ಹಡಿಬಾರ್ದು ಹಡದಳವ್ರವ್ವ ಪುತಕ್ಕ ತಡದ ಪತಕ್ಕ ಹೋಗ್ಬಿಟ್ಳು. ಈ ಪಿಂಡ್ರಿ ಮಗಗ ಅಂಕರು ಬುದ್ಧಿಲ್ಲ ಒಳ್ಳೆಯ ಇವನು ಅವ್ನು ಜಾಕ್ ಮಾಡ್ಯಾನ. ಇದ್ರ ಅಂಕರು ಬರೀ ಅರ್ಬುದ್ದಿನ ಐತಿ. ಇವತ್ತು ಬರ್ಲಿ ಎರಡು ರೋಗ ಒಂದು ಮಾಡ್ಕೋತನ ದೋಸ್ತ್. ಇರ್ಲಿಲ್ಲ ಅಂದ್ರೆ ತಂಡಿ ಸೀಸನ್ ಹೋತಂದ್ರೆ ನಮ್ಗೆ ಉಪಯೋಗ ಆಗೋದಿಲ್ಲ. ಏನಿದ್ರು ನಮಗೆ ಬೇಕು ಏನ್ರ ತಂಡಿ ಸೀಸನ್ದಾಗ ದೋಸ್ತ್. ಹೌದಿಲ್ಲ, ಕಾವಾಗ್ಬೇಕನ್ನಾರ ನಾವು. ಬ್ಯಾಸ್ಗ್ಯಾಗ ಏನು ಸುಡ್ತೀವೋ ಬೆವ್ರು ಒರೆಸ್ಕೋದ ರಗಡ ಹೋಗತ್ತಿ. ಬರ್ಲಿ ಬರ್ಲಿ, ಬತ್ತಲ್ಲ ಟವರಸ್ ಗಾಡಿ ಬರ್ತಾಳೆ ಹಂಗ ನೋಡ, ಬೀಳಗಿ KSRTC bus ಬಂದಂಗ. ಏ ನಿಂತ್ಕೊಂಡಾಗ ಹೆಂಗ್ ಬರ್ತಾಳ ನೋಡ.
ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾಗೀತೆ. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾಗೀತೆ.
ಯಾವ ನಿನ್ನ ಕೊನೆ ಆಶಾರ ಏನಾಯ್ತು ಅದನ್ನಾರ ಹೇಳ ನನಗ.
ನನ್ನ ಕೊನೆ ಆಸೆ ಬಾಳ ಅದಾವ. ಯಾಕ ನಾ ಸಾಯಕತ್ತೇನೇನು?
ಇಲ್ಲ ನನ್ನ ನಾ ಸಾಯಕತ್ತನ ಅದಕ್ಕ ನಿನ್ನ ಕೊನೆ
ನೀ ಸಾಯಕತ್ರ ಒಂದಿಟ್ಟು ತುಳಸಿ ನೀರು ಬಿಡ್ಲೇನು?
ಬಿಡು ಬಿಡು ಅದನ್ನಾರ ಬಿಡು. ನಾರ ಕಂಡಪಟ್ಟಿ ಕನಸು ಕೊಟ್ಕೊಂಡು ನಾ ಕೂತು ನೀ ನೋಡಿದ್ರೆ ನನ್ನ ಕಡೆ ಮೂಸತ್ತೆ ನೋಡು ಅಲ್ಲಿ. ನಾರ ಕಂಡಪಟ್ಟಿ ನಿನ್ನ ಕಷ್ಟ
ಯಾಕ ನಿನಗ ಒಬ್ರ ಇಬ್ರ ಮೂಸು ನೋಡೋರು?
ಇಲ್ಲವ ಎಲ್ಲ ಬ್ರಾಂಚ್ ಬಾದ ಆಗ್ಯಾವ ನನ್ನ.
ಯಾಕ?
ಕೋಡ್ ನಂಬರ್ ತಪ್ಪ ಹಾಕಾಕತ್ತಾನ ಅದಕ್ಕ.
ಮತ್ ಹಿಂಗ ಮಿಸಿ ಬೀಳಸ್ಕೊಳ್ಳೋದು ಇದು ಮಾಡ್ಕೊಂತ ಅಡ್ಡಾಡಿದ್ರ ಇದನ್ನ ಇರ್ಬೋದು ಬಿಡವ ಅಂತೇಳಿ.
ಹಾ,
ಎಲ್ಲಿ ಕಾಣೆಲ್ಲಿ ಕಾಣನೆ ಎಲ್ಲ ಒಣತಕ್ಕಿನೆಲ್ಲಿ ಕಾಣೆಲ್ಲಿ ಕಾಣನೆ ಬಾಳ ಮಂದಿ ಭಕ್ತರ ಮಾಡಿದಿ, ನಮ್ಮವ್ವ ತಾಯಿ ಸೀರೆ ಉಡ್ಸಿ ಮೋಸ ನೋಡಿದಿ. ಎಲ್ಲಿ ಕಾಣಲ್ಲಿ ಕಾಣನೆ ಎಲ್ಲವನ್ನ ತಕ್ಕಿನೆಲ್ಲಿ ಕಾಣಲ್ಲಿ ಕಾಣನೆ.
ಅಂದ್ರೆ ನಿನ್ ಲೆಕ್ಕಕ್ಕ ಕೂದ್ಲು ಬಂದ್ರ ಅಟ್ಟ ಗಂಡಸರನ?
ಹೌದು,
ಮತ್ ನಿನಗೂ ಜುಬುರ್ ಜುಬುರ್ ಬಂದವಲ್ಲ.
ಅವ್ ಏನಾನ ವಿಟಮಿನ್ಸ್ ಅದು ಕಡಿಮೆ ಆಗಿ ಬಂದಿರ್ತಾವ, ನಿನಗೆ ಎದಕ್ ಬೇಕದು?
ನಮ್ಮ ವಿಟಮಿನ್ಸ್ ಹೆಚ್ಚಾಗಿ ಉದುರಾಕತ್ತಾವು.
ನೋಡ ಮತ್ ಇದ್ದಿದ್ವೆಲ್ಲ ಉದುರ್ ಹೋಗ್ಯಾವ.
ಹೋದ್ರ ಹೋಗ್ಲಿ ಬಿಡು, ಅವರ ಏನು ಏನು ಆಸ್ತಿ ಗೀಸ್ತಿ ಐತೆ ಅದ್ರಾಗ?
ಏ ಅವ್ ಇರ್ಬೇಕು, ಅವ್ ಇದ್ರ ಕೆಲಸ ಆಕ್ಕಾವ.
ಯಾಕ ಯಾಕ ಹಿಡ್ದು ಜಗ್ಗಕ್ಕ ಮಾಡು ಕೆಲಸಕ್ಕ ಅಂತ ಆಗೋ ಕೆಲಸನ ಬಂದ್ ಆಯ್ಕೋತಾವು, ಈಕಿದ್ ಕೆಲಸ ಆಕತ್ತಂತ. ಎರಡ್ರೊಳಗೊಂದು ಹೇಳೀಗ.
ಏನ್ ಹೇಳ್ಬೇಕು
ಏನು ನೋಡು, ಏನು ಹೇಳ್ತೀವಿ ಹೇಳು. ನಿಮ್ಮ ಮನೆತನದಷ್ಟು ಹಳಿ ಪುರಾಣ ಹೇಳು. ನಿಮ್ಮ ಅಪ್ಪ ಯಾರಿಗೆ ಹುಟ್ಟಿದ, ಅವ್ರ ಅಪ್ಪ ಯಾರಿಗೆ ಹುಟ್ಟಿದ, ಅವ್ರ ಅಪ್ಪ ಹೆಂಗ್ ಹುಟ್ಟಿದ, ಏನು ಕಾಲು ಕೊಟ್ಟು ಜಗ್ಗಿದ್ರು, ಏನು JCB ತಂದು ಕೆಬರಿದ್ರು.
ಈಗ? ಅದೆಲ್ಲ ನಿನಗೆ ಎದಕ್ ಬೇಕ?
ನಾವು ನಂದು ಮದುವೆ ವಿಷಯ ಹೇಳಂದ್ರ ಏನು ಹೇಳ್ಬೇಕು?
ಅವ್ರವ್ರ ಪರ್ಸನಲ್ ಅದು, ನಾವ್ಯಾಕೆ ತಗೊಂಡು ಅದನ್ನ ಏನ್ ಮಾಡೋನು? ನೀ ಯಾರು ಹುಟ್ಟಿ ಮೊದಲು ನೋಡ್ಕೋ.
ಅವ್ರು ನಮ್ಮ ಅಪ್ಪ ಹುಟ್ಟಿನ.
ನೀ ನಿಮ್ಮ ಅಪ್ಪ ಹುಟ್ಟಿ. ಹಾ ಹಾ, ಕಪ್ಪಿಗೆ
ಹ್ಞೂ, ನಮ್ಮವ್ ಹೆಣ್ಣು ಕಾಪಿ, ನಮ್ಮ ಅಪ್ಪ ಗಂಡು ಕಾಪಿ, ಕಾಪಿ ಹುಟ್ಟಿನಿ. ಸುಣ್ಮರ್ಯನು
ಸುಮ್ಮರಿ, ನಿಮ್ಮವ್ ಹೆಣ್ಮರಿ.
ಸುಣ್ಮರ್ಯನು ನಮ್ಮ ಅಪ್ಪ ಹೊಂತ ಮರ್ರಿ.
ಯಾಕೆ ಎಲ್ಲ ಏನ ಪ್ರಾಣಿಗೆ ಹುಟ್ಟಿರ ನೀವು?
ಹ್ಞೂ, ಪ್ರಾಣಿಗೆ ಹುಟ್ಟಿವ್ ನಾವು. ನಿಮ್ಮ ಅಪ್ಪ ಚಿಂಪಾಂಜಿಗೆ ಹುಟ್ಟ್ಯಾನವ, ಅದಕ್ಕೆ ಮಗನ ಮೂಗು ಹಿಂಗೈತೆ ಅವನು. ನೀ ಅದಕ್ಕೆ ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟೇನು,
ಅದಕ್ಕೆ ಸಣ್ಣ ಹಿಂಗೆ ಹಿಂಗ ನೀನು ಕಾರ್ಯ ಅದಾವ ಪುಂಡಿ ಪಲ್ಯ ಗಿಡ ಆಗಿ.
ಅದಕ್ಕ ನಿಂದ ಹಿಂಗೆ ಕೊಪ್ರಿಗೆ ಹೆಂಗ್ ಮೂಗದವನ?
ಹಾಂ, ಮೂಗೈತಿ ಹೊಕ್ಕ್ಯಾನ ಒಳಗೆ. ಈಚೆ ಕಡೆ ಬೆಡ್ರೂಮ್ ಐತಿ, ಈಚೆ ಕಡೆ ಹಾಲ್ ಐತಿ ನೋಡಿ, ರೆಸ್ಟ್ ಮಾಡಿ ಬಾ ಒಂದು 4 ದಿನ.
ಏ ಬ್ಯಾಡಪ್ಪ ಬ್ಯಾಡಕ್ಕ,
ಏನಿಲ್ಲ, 24 ತಾಸು ಶಾಂಪೂ ಬಂದ ಬರ್ತದೆ, ತಲೆ ತೊಳ್ಕೊಳ್ಳೋದು.
ಏ ಬ್ಯಾಡ ಬ್ಯಾಡ, ಲೈಟರ್ ಹಾಕಿಸೋಕ ಕತ್ತಲ್ ಗಮಿ ಇರ್ತೈತಿ ಒಳಗ.
ಲೈಟ್ ಆಯ್ ಒಳಗೆ ದೀಪ ಹಚ್ಚಿಡಲ್ಲ, ಪಣತಿ ಆಡ್ ಬೆಳಕಾಕತ್ತಿ.
ಅವನ ಮೊದಲ ತಕ್ಕೋ.
ಯಾವನ ಇಲ್ಲ, ಅವ್ನು ಗುತ್ತಿಗೆ ಕೊಡ್ಬೇಕಂತ ಮಾಡೀನಿ. ಆದ್ರೆ ಎಲ್ಲರೂ ದಿನಗೂಲಿ ಕೇಳಾಕತ್ತಾರ, ಅದಕ್ಕೆ
ಹ್ಮ್, ಯಾರಿಗಂತ ಅವ್ರಿಗೆ ಬೇಕಾಗೈತಂತ ಕೊಡು.
ಯಾರು ಅವ ಯಾರಿಗಂದ ನೀನ ಬಾಲಿ, ಅವ್ನು 4 ದಿನ ದಿನಗೂಲಿ ಕೊಟ್ಟು ಬಿಡ್ತಾನೆ ನಿನಗೆ. ಹಸನ್ ಮಾಡಿ ಬಂದು ಬಿಡಕತ್ತಿ. ಅದು ಹೋಗ್ಲಿ ಬಿಡು, ಏನಾಗೋದು ಹೇಳೀಗ. ಸುಮ್ಮ ಆಕತ್ತಂದ್ರೆ ಆಕತ್ತನು, ಆಗ್ಲಿಲ್ಲ ಅಂದ್ರೆ ಆಗೋದಿಲ್ಲನು.
ಏ
ಭೂಮಿ ಮೇಲೆ ನೀನ ಏನು ಒಬ್ಬಾಕೆ ಹಂಗ್ಸಿಲ್ಲ, ರಗಡ್ ಮಂದಿ ಅದಾರ.
ಓಯ್,
ಹ್ಞೂ, ತಂಡಿ ಸೀಸನ್ ಆದ ನಿಂತು ಹೊಯ್ಕೊಳ್ಳ. ಹೇಳ ಹೇಳಾಕಿ
ನಿನ್ನ ಸೀಸನ್ ಬಾದಾದ್ರ ನಾ ಏನ್ ಮಾಡ್ಲಿ? ನಮ್ದಟ್ಟ ನಾವು ನೋಡ್ಕೊಳ್ಳೋರು,
ನಿಂದು ಜಂಗ ಹಚ್ಚಕತ್ತಿ. ಹ್ಞೂ, ಸೀಸನ್ಯಾಗ ಉಪಯೋಗ ಮಾಡ್ಬೇಕು ಅವನ.
ನಮ್ಮದು ಕೀಲಿ ಹಾಕೊಂಡು ಹೋಕ್ಕೇವ್ ನಾವು, ನಿನಗೆ ಎದಕ್ ಬೇಕು?
ಕಣ್ಣಗಾತವು ಮಾರಯ್ಯ. ಕೀಲಿ ಮುರು ಮಕ್ಕಳು ಎಟ್ಟು ಹೊಟ್ಟಿಲ್ಲ, ಕೀಲಿ ಹಾಕ್ತಾಳತ್ತಿ ಕೀಲಿ. ಎಟ್ಟ ಮಂದಿ ಬೇಲಿ ಹಾಕಿದ್ರನು ಬೇಲಿ ಜಿಗ್ಯಾರ.
ಮತ್ ನಿಮ್ಮಂತವ್ರ ಜೋಡಾಗಿರ್ತಿರಲ್ಲ, ಕೀಲಿ ಜಾಡದ ಸೀಲ್ ಹೊಡೆದ್ರು ಬಿಡೋದಿಲ್ಲ ನೀವು.
ಜಗ್ಯಾರ ನಾವು. ಸೀಲ್ ಹೊಡೆದ್ರು ಬಿಡಂಗಿಲ್ಲ, ಸೀಲ್ ಹೊಡ್ಯಾಕ ಹೋಗಿರ್ತೀವಿ ನಾವು, ಸೀಲ್ ಹೊಡ್ಯಾಕ ಹೋಗಿರ್ತೀವಿ.
ನಿನ್ನ ಹಿಂಗ್ಯಾಕ ಅರ್ಧಂಬರ್ಧ ಕಾಣಕತ್ತಿ?
ಏನೇನೇನೇನೇನು
ಹೌದು, ಮೊನ್ನೆ ನಮ್ಮ ಮನಿಗ್ ಬಂದಿದ್ರಲ್ಲ, ನಮ್ಮ ಅಪ್ಪ ಏನ್ ಮಾಡಿದ?
ಯವ್ವ, ಅದ್ರ ನೆನಪು ತೆಗಿಬೇಡ ಬಾಯ್. ನಿನ್ನ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಬನ್ಯವ.
ಆ
ಪುಣ್ಯಕ್ಕೆ ಯವ್ವ ಏನೂ ಆಗಿಲ್ಲ ಅಂತ.
ಏನಾಗಿಲ್ಲಂತ?
ನಾನು ಗೊಬ್ಬರ ಚೀಲಿಗೆ ಏನೂ ಆಗೇ ಇಲ್ಲತ್ತವ.
ಮತ್ ಹಂಗ್ಯಾಕ ಮುಂದೆ ಬಂದೈತದ ಆಗ್ಲೇ?
ಗೊಬ್ಬರ ಚೀಲಿಗೆ ಬಾವು ಬಂದತ್ತ.
ಆ ಬಾವು ಬರುವಂಗ ಮಾಡ್ಯಾನ ನಮ್ಮ ಅಪ್ಪ.
ಅಲ್ಲ, ಏ ನನ್ನ ಹಣ ಎತ್ತಲಿ ಅವೇನು ಮಾಡ್ತಾನ? ನಾನು ಮಾಡಿಲ್ಲವ, ನಮ್ಮ ತಂಗಿನ ಮಾಡ್ಯಾನ.
ಅಂದ್ರ ಆಕಿ ಬಸರಾಗ್ಯಾಣ.
ಆಕೆ ಆಗ್ಯಾಳ ಮೂರಾಗೈತಿಗ.
ಅದ ಅಂದ ನಮ್ಮ ಅಪ್ಪ ಅಂತಿದ್ದ, ಹರೆ ವಯಸ್ಸಿನಾಗ ತಂಗಿ ನೆಲ ಗುದ್ದಿ ನೀರ್ ತೆಗಿತಿದ್ನಿ ಅಂತೇಳಿ.
ನೆಲ ಗುದ್ ನೀರು, ನೆಲ ಗುದ್ ನೀರು ತೆಗ್ಯಾವ ಅವ.
ಪೈಲ್ವಾನ ಪೈಲ್ವಾನ ಇದ್ದವ. ಹಾ
ಅದಕ್ಕ ಅವನ ಗುದ್ದ ಅದನ್ನ ತೆಗ್ದಾನವ.
ಏ ಏನ್ ಗೊತ್ತಿ ಏನ್ ತೆಗ್ದಾನ?
ಏನೋ ಗುದ್ದಾನ, ಏನೋ ತೆಗ್ದಾನ ಬಿಡವ. ಅದೆಲ್ಲ ಯಾಕೆ ಅವನು ಸುದ್ದಿ.
ನಮ್ಮ ಅಪ್ಪನ ಸುದ್ದಿಗೆ ಬಂದೆ ಅಂದ್ರ ನೋಡ್ ನೀನ್. ಯಪ್ಪ, ಏ ಯಪ್ಪ,
ನಿಮ್ಮ ಚಿಟ್ಪಾಲಿಕಾಗ ಹೊಂಟಾನವ ಫಾರೆನ್ ಟೂರ್.
ಅವ್ಯಾಕ ಚಿಕ್ಕ ಪಾಲ್ಕಿಗೆ ಹೊಕ್ಕಾನೋ? ನಿಮ್ಮಂತವ್ರ 4 ಮಂದಿ ಕಳಿಸೇ ಹೊಕ್ಕಾನ ನಮ್ಮಪ್ಪ.
ಏನ್ ಕಳಿಸ್ತಾನ ಬೇಡ ನೀನ. ಈಗ ಹೆಂಗ್ ಹೇಳು, ಏನ್ ನಿಮ್ಮ ಅಪ್ಪನ ಕೇಳ ಜೀವನ ಮಾಡಕ್ಕೆ ನೀ?
ಹೌದು, ಮತ್ತ ನಮ್ಮ ಅಪ್ಪ ಇಲ್ದ ನಾ ಬಂದೆ ನಾನು.
ನಿಮ್ಮ ಅಪ್ಪ ನಿನಗೆ ಮದ್ವೆ ಮಾಡೋದಿಲ್ಲ ಈ ಜನ್ಮದಾಗ.
ಎದಕ್ ಮಾಡಂಗಿಲ್ಲ?
ನೋಡು, ನಿನ್ನ ವಾರ್ಗ್ಯಾರ ಎಲ್ಲ ನಾಲ್ಕು ನಾಲ್ಕು ಐದೈದು ಮೊಮ್ಮಕ್ಕಳನ್ನ ಕಂಡ್ರೆ ನೀನ್ ನೋಡಿದ್ರೆ ಹಿಂಗ ಇದಿ. ಸುಮ್ಮ ಏನೋ ಮೂರು ಹಲ್ಲಿನ ಮುಚ್ಚುನ ಕೆತ್ತ ನಡ್ದತ್ ನಿನ್ ಬಾಳೆ. ಎಲ್ಲಾರು ಎತ್ತರ ಆಗಿದ್ದೆ ಅಂದ್ರೆ ಇಟ್ಟೋ ತಾಲಿ ತಲೆ ಅಂಕೋಲ್ ಬ್ಯಾಳ.
ಈಗ ಅದಕ್ಕೆ ನಿನ್ನಂತ ಬಕ್ರಗಳು ಸಿಗ್ತಾರಲ್ಲ,
ಬಕ್ರಾಗಳು ಸಿಕ್ಕಿವಲ್ಲ,
ಬಕ್ರಗಳು ಸಿಕ್ಕಿ ಅಂತ ಹೇಳಿ ನಮ್ಮ ಆಟ ನಡ್ದೈತಲ್ಲ,
ಅವನು ನಡ್ದತ್ತಲ್ಲ, ನಡೆಸಿವಲ್ಲ,
ನಮ್ಮಿಂದ ನಿಂದು ಆಟ ನಡ್ದೈತಲ್ಲ.
ನಡ್ದತ್ತಲ್ಲ.
ನಮ್ಮ ಅಪ್ಪ ಬರ್ಲಿ ಮಾಡ್ತೇನೆ ನಿನ್ನೆ.
ಏಯ್, ನಿಮ್ಮ ಅಪ್ಪೇನು ದೊಡ್ಡ ಡಾನ, ಅವೇನ್ ಮ್ಯಾಲ ಬಿದ್ದೇನ್ ರೇಪ್ ಮಾಡ್.
ಯವ್ವ
ಹಾ,
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಸಾಕ್ಷಾತ್.
ಮತ್ತಿಲ್ಲೇ ಬಂದಾನ ಇವ. ಎಂದು ಸುಧಾರಿಸಿದೆಪ್ಪ.
ನಮ್ಮಪ್ಪ ಬರುತ್ಲೇ ಏನ್ ಮಂತ್ರ ಹೇಳಕತ್ತಲ್ಲ?
ಬಾರ್ಸಿದ್ ನೆಂಪು ಆತವ.
ಏಯ್ ನನ್ನ ಮಗಳ ಮುಂದೆ ಹೇಳಬೇಡ.
ಯಪ್ಪ ಏನ್ ಹೇಳಕತ್ತಾನಪ್ಪ ಇವ?
ಏನಿಲ್ಲ,
ನಂಜುಂಡಿ ಕಲ್ಯಾಣ ಪಿಕ್ಚರ್ ತೆಗ್ಯಾಕ ಹೋಗೋಣ ಬಾ ಅನ್ನಕತ್ತಿದ್ನಳ ಅವಂಗ.
ನಾ ಪಿಕ್ಚರ್ ಬ್ಯಾಡಪ್ಪ, ನಾ ಪಿಕ್ಚರ್ ಮುಗ್ದತ್ತೆ ಅನ್ನಕತ್ತೀನಿ ಅವನ.
ಅವ ಬ್ಯಾರೆ ಪಿಕ್ಚರ್ ತಗೋನು ತಾವತ್ತಾನ.
ಬೇಡ ನಡಿಯವು. ಈ ನನ್ನ ಮಗಳು ಕೂಡ ಹೆಂಗೆ ಹಾದಾಗೆಲ್ಲ ನಿಂದ್ರಾಕ ಹೋಗ್ಬಾರ್ದಮ್ಮ. ಈಗ ನನ್ನ ಮಗಳಿಗೆ ಒಂದು ವರ ನೋಡಿದ್ವಿ ನಾವೀಗ.
ಮತ್ತೆ ಬೆಡ್ರೂಮ್ ನಾನು ಅದನ್ನ ಹೇಳೇನ್ ರೇಕ್, ಈಗ ದಾರ್ಯಾಗೆಲ್ಲ ನಿಂದ್ರದ್ ಬೇಡ, ಕದ ಹಾಕೊಂಡ್ ಬೆಡ್ರೂಮ್ನ್ಯಾಗ ಇರು.
ಏಯ್ ಯಾವಲ್ಲ ಏಮ ಇಲ್ಲ, ಈಗ ಅಲ್ಲಿ ನೋಡಾಕ್ ಬರಾಕತ್ತಾರ ನನ್ನ ಮಗಳನ್ನ.
ಹಂಗಲ್ರಿ, ದಾರ್ಯಾಗ ನಿಮ್ ಕಿಮ್ಮತ್ ಹೋಗತ್ತಲ್ಲ ಅದಕ್ಕೆ. ಯಾರು ನಿಕ್ಕಿನ ನೀವು ಈ ಡಕೊಟ್ಟಡ ಗಾಡಿ ನೋಡೋರು ಅದಾರ.
ಹೌದ್ರಿ?
ಏಯ್
ಏ ನನ್ನ ಮಗಳಿಗೆ ಏನಾಗೈತಿ ಓ ಮಾರ?
ಮಾಡಲ್ಲಾರ ಮಾಡಲ್ಲ, ಅವನು ಸೇಲ್ ಆಗ್ಲಾರ್ದ ಒಂದ ಉಳ್ದತ್ತಿದು.
ಏ ಬಂಗಾರದಂಗ ಐತ್ಲಿ ಮಗನ ನನ್ನ ಮಗಳಂದ್ರ.
ಯಾವ್ದು ಇದು ಬಂಗಾರ?
ಏ ಬಂಗಾರ ಅದು
ಅವನು ಡೂಪ್ಲಿಕೇಟ್ ಕಾಗಿ ಬಂಗಾರ ಇದು.
ಎಲ್ಲಪ್ಪ, ಅಪ್ಪಟ ಬಂಗಾರ ಐತೆ.
ಅಲ್ಲ ನಾ
ರಿಯಲ್ ಸ್ಟಾರ್ ಉಪೇಂದ್ರ, ಉಪೇಂದ್ರ ಬರಾಕತ್ತಾನ ಉಪೇಂದ್ರ.
ಮಾವ, ನಿನ್ನ ಬಾಯಾಗ ಮನಕಲ್ ತುರ್ಗಿ ತಿರ್ಯಾಡ್ಸಿ ಏನಿಲ್ಲ.
ಯಾಕ ಯಾಕ ನಮ್ಮ ಅಪ್ಪಗ ಹಂಗ್ಯಾಕಂತಿ?
ಯಾಕಂದ್ರ ಮತ್ತೆ ಈ ಇರಕ್ಲೆ ಕರ್ಕೊಂಬಂದ ನಾನು ನಿನ್ ಕೊಟ್ಟು ಮದ್ವೆ ಮಾಡ್ತಾನ. ಈಗ ಮಗ ನೋಡಿದ್ರ ಮತ್ತೆ ಬ್ಯಾರೆದಾರ ನೋಡಕ್ ಬರ್ತಾರ ತಾನ.
ಅಲ್ಲಲ್ಲೇ ನೀ ಸಾಲಿನೂ ಕಲೀಲಿಲ್ಲ, ಎಮ್ಮಿಗೋ ತುಡುಗು ಮಾಡೋದು ಬಿಡ್ಲಿಲ್ಲ, ನೀ ಮಾಡೋದು ಒಂದು ಎರಡು ಏನ್ ಮಾಡಕ್ ಕೊಡ್ಲಿ ನನಗೆ ನನ್ನ ಮಗಳನ್ನ?
ಮತ್ ಖರ್ಚಿ ನೀನು ಸಾಲಿ ಕಳ್ಸ್ಲಿಲ್ಲ, ನಾ ಏನ್ ಮಾಡ್ಲಿ? ಮತ್ತೆ ಎಮ್ಮಿಗಳು
ಬರೇ ಕತ್ರಿ ಹೊಡೆಯೋದು, ಅಂಗಡಿ ಕಳಿಸಿದ್ರ ಅಲ್ಲಿ ರೊಕ್ಕ ಹೊಡೆಯೋದು,
ನಿಮ್ಮ ಅಪ್ಪ ಖರ್ಚಿಗೆ ರೊಕ್ಕ ಕಟ್ಟಿದ್ರ ನಾ ಯಾಕೆ ಎಮ್ಮಿ ಮಾರ್ತಿದ್ದೆ ಟಿಸಿನಿ?
ತಿಂಗಳ ತಿಂಗಳ ಪಗಾರ ಕೊಡ್ತೀನಿ
ನಮಗೂ ಖರ್ಚು ಇರಂಗಿಲ್ಲ. ಸ್ಟಾರ್ ತಿತ್ತೀವಿ, ಇಮ್ಮಲ್ ತಿತ್ತೀವಿ, ಸಿಗರೇಟ್ ಸೇತೀವಿ.
ಸಿಗರೇಟ್ ಸೇತಿ ನೋಡ್ದ ಸೀರೆ ಕುಡಿಬೇಕು.
ಸರಿ, ನಾನು ನೀನು ಕೊಡು, ನೀ ಕಟ್ಟು.
ಅಟ್ಟ ಮಾಡ್ಕೋತ. ಏ ಅದಕ್ಕಾಗಿ ನೀವು ಕೊಡಂಗಿಲ್ಲ, ಸೆರೆ ಕುಡಿದು ಸಿಗರೇಟ್ ಸೇದು ಇಂತಾರ ಕೊಡ್ದ ನಾವು.
ಇಂಥ ಚಟ ಮಾಡವ್ನ ಎಲ್ಲಿ ಮಾಡ ಸ್ವಾದ್ರ ಮಾವ ಅಂತ ತಂದಿಟ್ಕೊಂಡ್ರೆ
ಏ ಇಲ್ಲ,
ಹೋ ಹಣ್ಣಿಗೆ ಹಠ ಇರ್ಬೇಕು, ಗಂಡಿಗೆ ಯಾವ್ದಾರ ಒಂದ್ ಚಟ ಇರ್ಬೇಕು.
ಮತ್
ಅಂದ್ರ ಗಂಡ ಸತ್ತಾರ ಅವಂಗ. ಹಂಗ ಚಟ ಮಾಡಲ್ದಾರ ಯಾರು ಗಂಡಸ್ರ ಅಲ್ಲ ಅಂತಲ್ಲ.
ಮೊದಲು
ಗಂಡ ಸತ್ತಾರ, ಗಂಡ ಸತ್ತವ್ರ
ಗಂಡ ಸತ್ತಾರ ಆಕಿನ ಕುಂದ್ರಸ್ಯಾರ, ಬಿಳಿ ಸೀರೆ ಉಡಿಸ್ಯ.
ಏ ಅವನೇನ್ ಮಾಡ್ತೀವ?
ಅಲ್ಲ ಮಕದ ಮೇಲೆ ಮೀಸಿನ ಎಲ್ಲ ಮೀಸಿ ಮಕ್ಕ ಇಡ್ತಾನ ಮಗ.
ಹಾ
ನಾಳೆಗೆ ಸಿಗುತ್ತಾಳವ. ಇವತ್ತು ಗೊಬ್ಬರ ಹೋಗ್ದ ನೋಕ.
ನೋಡಲ್ಲ ನನ್ನ ಮಗಳ ಹೆಂಗದಲ್ಲ, ನಾ ಹೆಂಗದನ.
ಭಾರಿ ಅದಪ್ಪ. ನೀ ದೊಡ್ಡ ಗಾಡ್ಜಿಲ್ಲ, ಆಕಿ ಸಣ್ಣ ಗಾಡ್ಜಿಲ್ಲ, ಭಾರಿ ಅದಿರಿ ಇಬ್ರು.
ಏಯ್ ನಡೆ ನಡೆ ಯವ್ವ ನಡಿ, ಅಲ್ಲಿ ನೋಡಾಕ್ ಬರತ್ತಾರ, ನಡಿ ಹೋಗು ನಡಿ. ನಾವು ಬರಾಕತ್ತಾರ, ದೊಡ್ಡ ದೊಡ್ಡ ಸಾವುಕಾರ ಅದಾರ ಅಂತ.
ಯಪ್ಪ ನೋಡಾಕ್ ಬರತ್ತಾರ ಯಾರಪ್ಪ?
ಯಾರ
ದೊಡ್ಡ ಸಾವ್ಕಾರ.
3 ಹೆಲಿಕಾಪ್ಟರ್ ಅದಾವನು, ಹೆಲಿಕಾಪ್ಟರ್ 3.
ಆ ಈ ಹೆಲಿಕಾಪ್ಟರ್ ಸುದ್ದಿನ ಬ್ಯಾಡಪ್ಪ, ನಾವು ನೆಲದ ಮ್ಯಾಗ ಅಡ್ಡಾಡ್ತೇವಿ.
ಅಲ್ಲ, ದೊಡ್ಡ ಮನೆತನ ನೋಡಿ ಆಕಿಗೆ, ದೊಡ್ಡ ಮನೆತನ.
ಹೌದೌದು, ದೊಡ್ಡ ಮನಿ ತಾವನು
ಇನ್ನೇನು ಕಾಲ್ನಾಗ ಅಡ್ಡಾಡಂಗಿಲ್ಲ, ಬರೀ ಕಾರ್ನಾಗ ಅಡ್ಡಾಡ್ತಾಳೆ ಆಕಿ.
ಕಾರ್ನ್ಯಾಗ ಇರ್ತ ನಾವು.
ಹೊಟ್ಟಿಗೇನು ಕೂಳತ್ತಿತ್ತಾಳ, ಇನ್ ಮ್ಯಾಲ ಏನಾರ
ಏ ಯಾಕ ಕೆಂಪ್
ಮತ್
ಊಟ ನಮ್ಮ
ಮಂಗ್ಯಾನಂತವನ.
ಅಂದ್ರ ಲೆವೆಲ್ ಚೇಂಜ್ ಆತಲ್ರಿ. ಮತ್ ಹೊಟ್ಟಿಗೆ ಅನ್ನನ ತಿತ್ತಿರೋ ಬ್ಯಾರೆ ಏನಾರ ತಿತ್ತಿರೋ?
ಏ ಏ ಹೊಟ್ಟಿಗೆ ಅನ್ನನ ತಿಂತ
ಪಿಜ್ಜಾ ಬರ್ಗರ್ ತಿಂತೇವಿ, ಪಿಜ್ಜಾ ಬರ್ಗರ್.
ಅನ್ನನ ಪಿಜ್ಜಾ ಬರ್ಗರ್ ತಿಂದು ಕ್ಯಾನ್ಸರ್ ಬಂದ ನಿಗಿರ್ನಿ. ಪಿಜ್ಜಾ ಬರ್ಗರ್ ಅಂತ ಪಿಜ್ಜಾ ಬರ್ಗರ್.
ಗಪ್ ರೊಟ್ಟಿ ಪಲ್ಯ ತಿನ್ನ ಅದೇನು ಮಾಡ್ತಿ?
ನನ್ನ ಮದುವೆ ಆಗಿದ್ದ ರೊಟ್ಟಿ ಪಲ್ಯ ತಿಂದು 100 ವರ್ಷ ಗಟ್ಟಿರ್ತಿದ್ನಿ.
ಏ ತಮ್ಮ ನಿನಗಂತೆ ಕೊಡಂಗಿಲ್ಲ ಅಲ್ಲಿ. ಏ ಬರಾಕತ್ತಾರ ಗಪ್, ಯಾರೋ ಬರಾಕತ್ತಾರ.
ಯಾರು ಅವ್ನು ನೋಡೇ ಹೋಗವನ ಈಗ.
ಡಮರ ಡಮರ ಡಮ ಶಾಕಿನಿ ಡಾಕಿನಿ ಹಿಂಬಮ್ಮು ಪಡ ಎಂಡ ಮೂರಿಗಣ ಘೋರವಾಹಿನಿ ಕಾಳಿ ಕಾಟ ಕಟ ಚಟಪಟ ಕಟ ಕಟ ರುಂಡಧಾರಿಣಿ.
ಹೋಯ್ಕೋ ನಿತ್ ಹೋಯ್ಕೋ ಮಗನ.
ಇವ್ನು ಇವಂಗ ಇಷ್ಟು ಬಿಲ್ಡಪ್ಪ.
ಏ ಹಂಗಾಯ್ತು ಈಗ ಅವ್ನು.
ಹಾಯ್ ಮಾಮಾಜಿ, ಎಲ್ಲ ಮಾತಾಡಿ ಸಕ್ಸಸ್ ಆತು.
ನಾವು ಬಸ್ ಸ್ಟ್ಯಾಂಡ್ದಾಗ ನಿರೋಧ ಮರ ಇವ.
ಎಲ್ಲ ಆರಾಮದಿಲ್ಲ?
ಅಲ್ಲ ಅಲ್ಲ,
Hi, love you darling.
ಹಂಗ ನೋಡ್ಬೇಡ ಚಿನ್ನ,
ನೋಡ ಅವ್ನು ಹೆಂಗ್ ಚಾಲೂ ಮಾಡಿದ್ರು ಇವ್ರವ್ರ ಬೆದಿಗ್
Hi darling.
ನನಗ ಕೊಡ್ತಾರ ನಿನ್ನ.
ಬಂದ್ ನಾಯಿಗತಿ ಹಾಯ್ ಡಾರ್ಲಿಂಗ್, ಹೂ ಡಾರ್ಲಿಂಗ್, ಬಾ ಡಾರ್ಲಿಂಗ್. ಇವ್ರು BP ಹಬ್ಬಸ್ಬೇಡ್ರಿ ನನ್ಗ. BP ಹಬ್ಬಸ್ತ ಅಂದ್ರ ಚಪ್ಪಲ್ ತಗೊಂಡ್ ನಾನು ಮಾರಿ ಮಾರಿ ಬಡ್ಕೋತನ ಮತ್ತ.
ಏ
ಹ್ಞೂ ಮತ್ತ ನಾನು
ಓಯ್
ಟೈಟಲ್ ಅರ ಕೊಡಾಕ್ ಬಿಡಲಿ, ಬಾಳ ಚಂದ ನೋಡಕತ್ತಾಳಕಿ. ಹಂಗ್ಯಾಕ್ ನೋಡ್ತಿ ಚಿನ್ನ, ನನಗ ಕೊಡ್ತಾರ ನಿನ್ನ.
ಯಾಕ ಅದ್ ಖರೇನ ಐತ್ಲ?
ಹಾ ನಿನಗ ಕೊಡ್ತ.
ಮತ್ ನನಗೆ ನಿನ್ ಗೆಂಡಿ ಕೊಡ್ತೇನೆ ಮಾಮ.
ಯಾಕೋ
ನೋಡು ಬಳೆಯ, ಇನ್ನು ನಾನ ನೀನ ಏನ್ ಮಾಡಾರ್ದು ಇವ್ರು ಇಬ್ರು ಕೂಡ ಆರಾಮ್ ಸರಿ ಹೋಗಲ್ ನಡಿ ಆ ಕಡೆ.
ಬಾ ಇಬ್ರು. ಬ್ಯಾಡ ಮಾಮ, ನಿನ್ನ ಮಗಲ ಮಣ್ಕೊಳ್ಳೋದು ವಿಚಾರನ ಬಿಟ್ಬಿಟ್ರಿ ಮಾಮ. ಇನ್ನ ಯಾವ್ದಾರ ಮಟ್ಟಕ್ಕೆ ಸನ್ಯಾಸಿ ಹಾಕೊಂಡು ಹೊರ್ತು ನಿನ್ನ ಮಗಲ ಮಣ್ಕೊಳ್ಳೋದಿಲ್ಲಪ್ಪ. ನಿನ್ನ ನಗ ಹೆಗಲ ಮೇಲೆ ಇಟ್ಟಂದ್ರ ಅಲ್ಲೇ ಮುದುಡ್ಕೊಂಡ ಬರ್ತನ.
ಏಯ್ ಹಂಗೆಲ್ಲ ಗೆಲ್ಲೋ, ನಮ್ಮ ಮುದುಕ ಮನುಷ್ಯ ನಮ್ಗೆ ಎದಕ್ಕೆ ಬೇಕು?
ಯಪ್ಪ ಮುದುಕ್ ಮನುಷ್ಯ ನೀನು. ಬ್ಯಾಡ.
ಅವ್ರಿಗೆ ಆಶೀರ್ವಾದ ಮಾಡೋ. ನಿಮ್ ತಂಗಿ ಹೊಂಟಾಳು, ನಿಮ್ಮ ತಂಗಿ ಈಕಿ
ಯಾರು ಈಕಿತ್ತಂಗ ಕಣ್ಣನವಾದ ಏನಕ್ಕಿವು? Cooling glass.
ಓಯ್, Cooling glass,
5,000.
ಅವು ನಾನು ಪ್ಲಾಸ್ಟಿಕ್
ತಂಪು ಕನ್ನಡಕ.
ಹಾ
ತಂಪು ಕನ್ನಡಕ ಅಲ್ಲಿ ಹಾಕೋಬೇಡ, ಇಲ್ಲಿ ಹಾಕೋ.
ಏಯ್,
ಅಂದ್ರೆ ಕಣ್ಣಿಗೆ ಹಾಕೋಬೇಡ, ಮ್ಯಾಗ ಹಿಂಗ ಹಾಕೋ, ಸ್ಟೈಲ್ ಚೆನ್ನಾಗಿರುತ್ತ ಅಂದೆ. ಮೂಗ ಹೆಂಗ್ ಮುರುತ್ತಾಳ ನೋಡಿ ಇವಳು ಸೋಬಿ.
ಯಾಕ ನಿನಗ ಹೊಟ್ಯಾಗ ಸಂಕಟ ಆಗಾಕತ್ತೈತೇನ?
ಆಗ್ಲಾರ್ದ ಏನ್ ಮಾಡ್ತತಿ, ಆಗ್ಲಾರ್ದ ಏನ್ ಮಾಡ್ತತಿ. ಪ್ರೀತಿ ಮಾಡ್ತನು, ಮದುವೆ ಮಾಡಿಕೊಡ್ತನು ಅಂತೇಳಿ ಮೂರು ಮೋಸ ಮಾಡಿ ಸಂಕಟ ಕತನ. ಅವ ಗಾರ್ಪಣಿ ತಂದು ಕೊಡಿಸ್ತೇನ?
ಏ ತಮ್ಮ, ನಿನಗಂತೆ ಕೊಡಂಗಿಲ್ಲ, ನೀವು ಹೊಯ್ಕೊಂಡ್ ಗಜಮ್ ನಿಂತ್ರು ಕೊಡಂಗಿಲ್ಲ, ಹೋಗೋ
ಏ ಹಕ್ಕನ, ನನಗಿನ ಭೂಮಿ ಮೇಲೆ ಏನು ಹೆಣ್ಣು ಸಿಗುದಿಲ್ಲನ?
ಹೋಗ.
ಹಕ್ಕನ ಇದಕ್ಕೆ ಮಸ್ತನ ಮದುವೆ ಆಗಿ ಹೊಳ್ಳಿ ಬರ್ತಾನ ನೋಡಿ. ಹಿಂಗ ಭಾಳ ಮಂದಿ ಸಂಸಾರ ಮಾಡ್ತಾನು
ಹೊಳೆ ಬಂದ್ ಏನ್ ಮಾಡ್ತಿ ತೋರಿಸ್ತೀನ
ಏ
ಎಲ್ಲ ಮಂಚ ಮುರುವಂಗ್ ಫಸ್ಟ್ ನೈಟ್ ಮಾಡ್ತಾನು.
ನೋಡ್ರಿ.
ಅವ್ ಏನಾರ ಮಾಡಬಲ್ಲ, ನಿನಗೆ ಅದಕ್ಕೆ ಬೇಕು ಯವ್ವ, ನಿನಗೆ ಬೇಕಾದದ್ದಿಲ್ಲ ಆಯ್ತಿದ್ರೆ ಪಡ್ಕೊಂಡು ಹೋಗ.
ಆಯ್ತು ಹೋಗ್ರು, ಮಾಡ್ಕೊರ್ರಿ.
ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ. ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ. ಗಿಡ್ಡ ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರ ಚಿಕ್ಕಾಲಗುಂಡಿ ಹುಡುಗನ ಜೀವನ ಏನ್ ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ.
ನಿನ್ ನಿನ್
ಹಂಗ ಬಿಟ್ಟು ಅದ್ ಹುಡುಗಿ ಜಾಗಕ್ಕ ಮತ್ತೊಂದು ಹುಡುಗಿ ಬಂದ ಬರ್ತೈತಿ.
ನಿಂದ ಸೀಸನ್ ಯಾವಾಗ್ಲೂ ಚಾಲೂನ ಇರ್ತೈತಿ, ಗೊತ್ತೈತದ ನನಗ.
ನಾನು ಸೀಸನ್ ಚಾಲೂನ, ಯಾವಾಗೂ ಬಂದ್ ಇಡಂಗಿಲ್ಲ.
ನಿಂದ ಯಾವಾಗ್ಲೂ ನಿಂತೇ ಇಲ್ಲ, ನಿಲ್ಲೋದು.
ಒಂದ್ ಸೆಲ್ ಡೆಡ್ ಆಗತ್ತ ಅನ್ನೋಕ ಮತ್ತೊಂದ್ ಸೆಲ್ ಎಕ್ಸ್ಟ್ರಾ ಇಟ್ಟೇ ಇರ್ತೀವಿ ನಾವು, ಹಾಕಿ ಜಗ್ಗುದು ಒಂದು. ಬಸಾನೊಂದು ನಂದು ಸೇಮ್ ಪಿಚ್ ನಮ್ದು, ಯಾವಾಗೂ ಖಾಲಿ ಇವ್ರು ಮಕ್ಕಳನ್ನ ನಾವು.
ಹೋಗ, ನಿನಗೇನ ದೇವ್ರ ಬಂಗಾರನು ಹಚ್ಚಿಲ್ಲ ಬೆಳೆ ಹಚ್ಚಿಲ್ಲ, ಹೊಯ್ಕೋತ ಹೋಗ. ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ?
ಏ ಸೊಕನಾತಿ ಸಬ್ಬಿ
ಏ ಯಾಕ ಕೆಂಪೆ?
ನಿನಗನ ಬಂಗಾರ ಧನ, ನಿನಗನ ಬಂಗಾರ ಧನ, ನಿನಗನ ಬಂಗಾರ ಧನ, ನಿನಗನ ಬಂಗಾರ ಧನ.
ಹೋಗ
ಹಿಂದಿಂದ ಬರ್ತೇನೆ ನಿನಗಾಗಿ ಸೊರಗೇನೆ, ಹಿಂದಿಂದ ಬರ್ತೇನೆ ನಿನಗಾಗಿ ಸೊರ್ತೇನೆ, ಅಷ್ಟೊಂದು ಸೊಕ್ಕೇನ ಹೇಳ, ಅಷ್ಟೊಂದು ಸೊಕ್ಕೇನ. ಏಯ್ ಗ್ಯಾರ್ಲ್ ಎತ್ತಿದವನ, ನೀ ಏನ್ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ, ನೀ ಏನ್ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ.
ಕೊಡಸ್ತೀನಿ.
ಸ್ವಾದರ ಮಾವಾಗಿ ಬರೇ ನಿನ್ನ ಚೀಟ್ ತಿನ್ನೋದ ಆತ, ಒಂದರ ಏನ್ರ ಕೊಡ್ಸಿಯ?
ಅವ್ನು ಚೀಟ್ ತಿಂದು ಇನ್ನ ಫ್ಯಾಕ್ಟ್ರಿ ಮಾಲಕನರ ಉದ್ಧಾರ ಮಾಡೀನಿ. ನಿನಗಾಗಿತ್ತಂದ್ರ ಅದನ್ನ ಟಳಗಾಲ ಹಚ್ತಿದ್ ನೀನು.
ಬರೇ ನಮ್ಮನ್ನ ಬೋಳ್ಸೋದ ಆತ ನೀ, ನಮ್ಮ ಅಪ್ಪನ್ನ ನನ್ನ.
ನಿಮ್ಮನ್ನ ಬೋಳ್ಸಿನಿ.
ಹಾ ಮತ್ತ
ಒಂದು ಕೂದುವುದಿಲ್ಲ.
ಆ ಚೀಟ್ ತಿನ್ನೋ ರೊಕ್ಕ ಏನ್ರ ಇಟ್ಕೊಂಡಿದ್ದೆ ಅಂದ್ರೆ ಇಟ್ಟೊತ್ತಾಲಿ ಒಂದ್ RCC ಮನಿ ಕಟ್ಟಿಸ್ತಿದ್ದೀನಿ.
ಕಾಡೆಲ್ಲ ಸೊಪ್ಪು ಸಿಗ್ತದೆ. ಯವ್ವ, ನೀ ಬ್ಯೂಟಿ ಪಾರ್ಲರ್ಗೆ ಹೋಗಿ ಏನ್ ಬಡ್ಕೊಂಬರ್ತಿಲ್ಲ, ಆ ರೊಕ್ಕ ತೆಗೆದಿಟ್ಟಿದ್ರಿ ಇಟ್ಟೊತ್ತಾಗಳೆ ವಿಮಾನ್ಯಾಗ ಅಡ್ಡಾಡ್ತಿದ್ ನೀನು. ಹ್ಞೂ, ಹೇಳಾಕ್ ಬಂದಾಳ ಟಿಸಿನಿ.
ನಮ್ಮ
ನೀನು ಅವನು ಇದ್ದಿದ್ದ ಒಬ್ರು ತಕೊಂಡ್ ಹೋಗ್ತಿ ನೋಡಿ ನೀನು. ನಾನು ಒಬ್ರು ಕಟ್ಟಿ, ನೀನು ಒಬ್ರು ತಕೋತಿ. ನಡಿ, ಅವನು ಏನು ಮಾಡ್ತೇವ ಒಟ್ಕೊಂಡ್ ನಿಂತಾನ.
ಅವ ಊರಿಗೆ ಮಿಕ್ಕಿದವ ನಾನು ಗಪ್ಪ.
ಊರಿಗೆ ಮಿಕ್ಕಿನ ಅಂತೇಳಿ ಮತ್ತ ಫೋನ್ ಮಾಡಿ ಕರ್ಸ್ಯಾರ ಇಲ್ಲಿಗೆ ಊರಿಗೆ.
ಹೊಯ್ಕೋತ ಕುಂದ್ರಲಿ ನಾವು ಮಾಮ ನಾವು
ಅವ ಅವ ಏನ 3 ತಿಂಗಳದಾಗ ಸಾಯ್ತಾನ.
ಆ ಯಾಕ ಜಡ್ ಬಂದೈತೆ ಅವಂಗ?
ಹಾ, ಹುಚ್ಚನಾ ಕಡ್ದ, ಹುಚ್ಚನಾ ಕಡ್ದೈತ ಅವ್ನ ಮೊನ್ನೆ.
ಇಲ್ಲ, ನಿಮ್ಮ ನೀನ ಕಡ್ದಿ ನನ್ನ ಹೇಳ್ತಾನೆ ನೀವು ಹುಚ್ಚ ನಾಯಿ ಕಡ್ದತ್ತ. ಅದ ಹುಚ್ಚ ನಾಯಿ ತಂದು ನಿಮ್ಮ ಮೂರು ಮಂದಿಗೆ ಬಿಟ್ಟು ಬಿಡ್ತಾನೆ ಗಪ್ಲೆ, ಮೂರು ಮಂದಿ
ಹೌದಾ ಖರೇನ?
ಏ ಬ್ಯಾಡ ಬ್ಯಾಡ ಬ್ಯಾಡ,
ಕಡಿಲ್ಲ ಅದು ಎಬ್ಬಸ್ತಾನೆ ನೀನು.
ಚಲೋ ಆತಂಗಾರ ಇವನ್ ರಿಜೆಕ್ಟ್ ಮಾಡಿದ್ ನಾನ.
ಹೋಗು,
ಏ ಹೊಕ್ಕಣ, ಮೋಸ ಮಾಡಲೆಂದ ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ, ನಗುವ ಸದ್ದಿನಲ್ಲೇ ಹೃದಯ ಬಡದೆಯ. ನಂಬದೆ ಪ್ರೀತಿಯನ್ನು ಲೆಕ್ಕನೇ ತಪ್ಪು ಎಂಬ, ನಂಬದೆ ಪ್ರೀತಿಯನ್ನು ಲೆಕ್ಕನೇ ತಪ್ಪು ಎಂಬ ಪಾಠಾನ ಹೇಳ ಬಂದೆಯ. ಹೋದರೆ ಹೋಗೆ ನೀ ದೂರ, ನನ್ನಿಂದ ದೂರನೇ ದೂರ, ಹೋದರೆ ಹೋಗೆ ನೀ ದೂರ, ನನ್ನಿಂದ ದೂರನೇ ದೂರ.
ನೋಡಿಲ್ಲ
ಹಾಳಾಗಿ ಹೋಗು, ಸತ್ಯಾನಾಶ ಆಗಿ ಹೋಗು.
ಹೆಂಗಂದ್ರು ಬಂದಿ ಏನ ನಮ್ದ ನಾಳೆ ಮದುವೆ ಐತಿ, ಆಶೀರ್ವಾದ ಮಾಡೋ ಬಿಡಿ ಈಗ.
ಆಶೀರ್ವಾದ ಮಾಡಿ ಹೋಗು.
ಮಾಡ್ತೀನಿ.
ಹಾ
ಆಶೀರ್ವಾದ ಮಾಡೋಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ. ಪ್ರೀತಿ ಪ್ರೇಮ ಅಂತ ಹುಡುಗರ ಜೀವನದಾಗ ಆಟ ಆಡಿ ಮತ್ತೊಬ್ಬನ ಮದುವೆ ಆಗಿ ಯಾರು ಹೊಕ್ಕಾರ ಮುಂದಿನ ಜನ್ಮದಾಗ ಹಂದಿ
ಗಟರ್ ನೆಕ್ಕಬೇಕ ಅವ್ರು ಚರ ಚರ ಚರ.
ಇದು ನಮ್ಮಂತ ಎಲ್ಲ ನೊಂದ ಪ್ರೇಮಿಗಳ ಶಾಪ ಇದು.
ಅದನ್ನ ಯಾರು ಕಂಡಿರ್ತಾರ?
ದುನಿಯಾ ಹಾಕಲಿ, ನಮಗೇನು ನಾಟಂಗಿಲ್ಲ ನಡಿ.
ಅಲ್ಲ ಮುಂದಿನ ಜಲ್
ಏ ಏನೋ ನಾಟಂಗಿಲ್ಲ, ನೀವು ಆರಾಮ್ ಮದುವೆ ಆಗಿ ಬರ್ರಿ, ನಾವು ಏನ್ ಬೇಕಾದ್ ಮಾಡ್ಕೊಲಿ.
ಆ ಮಾಡ್ಕೊಳ್ಳಿ.
ನಾ ಅದನ್ನ ಏಯ್
ಓಕೆ ಮಾಮ,
ಯಪ್ಪ ನೀ ಮೊದಲು ಹೋಗಿ, ನಿನಗ 90 ಕುಡಿಯಾಕ ಲೇಟ್ ಆಗೈತಿ, ಹೋಗ್ನಿ.
ಅಲ ಅಲ ಅಲ. ಹಾ, ಮದುವೆ ಆಗ್ರೆ.
ಮರ್ತೇನ ಮರ್ತಿ ಮಾಮನ್ ಕಳಿಸ್ತೇನೆ ನೋಡು, ಮತ್ತೆ ನೀ ಹೊಯ್ಕೊಳಕತ್ತಿ.
ಹೊಯ್ಕೊಳತ್ಯಾಕ
ಯಪ್ಪ ನೀ ಹೋಗ, 90 ಕುಡಿಯಾಕ ಲೇಟ್ ಆಗೈತಿ, ಹೋಗ್ ನೀನು.
ಲಾಕ ಬರ್ರಿ.
ಹಾ ಲಗ್ ಬರ್ತೆ ಹೋಗು.
ಮಾತಕ ನಿಂದಿರ್ಬೇಡ್ರಿ,
ನಿನ್ನ ಸಂಕಟ ನನಗ್ ಗೊತ್ತಾಗತೈತಿ, ಹೋಗ್ಯಪ್ಪ.
ಲಾಕ್ ಬರ್ಬೇಕ.
ಓಕೆ ಹೋಗ.
ಕೀಲಿ ತಗೊಂಡ್ ಬಂದಲ್ವಾ?
ಕಿಲಿ ತಗೊಂಡು ಬಂದಾನ.
ಅಯ್ಯೋ ತುರ್ವಿದಿ ಹೇ ಪ್ರಭು, ಹರಿ ರಾಮ ಕೃಷ್ಣ ಪ್ರೇಮಾನಂದ.
ಹೇಳುವಿದಿ.
ಈಗ ಮಾತು ಕೆರೆ ಕ್ಯಾವ
ಓಯ್ ನಾ ಎದಕ್ಕೆ ಐಡಿಯಾ ಮಾಡಿ ಮಾಡ್ಕೊಳಕ್ ಒಪ್ಕೊಂಡೇನ್ ಹೇಳ?
ಯಾಕ
ನನ್ನ ಅವ್ರ ಕಬ್ಜಾ ಪಿಕ್ಚರ್ ಹೀರೋಯಿನ್ ಮಾಡ್ತಾನಂದಾರ.
ಅವ್ ನಿನ್ನ ಕಬ್ಜಾ ಪಿಕ್ಚರ್ದಾಗ ಹೀರೋಯಿನ್ ಮಾಡ್ತಾನ.
ಹಾ
ಯವ್ವ, ನಿನ್ನ ಕಬ್ಬಿನ ಪಡೆದ ಓದು.
ಲೇ ಪಿಕ್ಚರ್
ಇವನು ಅವನ ಪಿಕ್ಚರ್ ಬಂದು ಯಾವ್ದು ಯಾವ ಕಾಲ ಆತ ತಿರುಗಿ ಉಪೇಂದ್ರ ಮುದುಕಾದ. ಈ ಮಗ ಏನ್ ತಗೋತಲ್ಲ ಕಬ್ಜಾ ಪಿಕ್ಚರ್.
ನಾವು ಟೂ ತೆಗೀನು, ಟೂ ತೆಗೀನು.
ಟೂ ತೆಗಿಬೇಡ, ನೀ ಮೌನ ಫೋರ್ ತೆಗಿ.
ಏ ಬಾಗ
ಇದೊಂದು ಡೈರೆಕ್ಟರ್ ಕಾಲ್ಮರ್ ತಗೊಂಡ್ಬಿಡುತ್ತೆ ನಿಮ್ಮನ್ನ.
ಆಗಲಿ
ಅದೊಂದು ಚಟ ಕಲ್ತಾರ ಮಕ್ಕಳು, 1 2 3 ಯಾಕೆ ಎಲ್ಲ ಒಂದ ಪಿಕ್ಚರ್ದಾಗ ಮಾಡಕ್ಕಾಗಂಗಿಲ್ಲ.
ಒಂದ್ರಾಗ ಮುಗಿದ್ರೆ ಕ್ಲಿಯರಿಟಿ ಸಿಕ್ ಬಿಡ್ತೈತಿ.
ಹ್ಞೂ, ಕ್ಲಿಯರಿಟಿ 6 ಬರ್ತೈತಿ.
ತಲೆ ತಿನ್ಬೇಡ ಹೋಗ್ಲಿ.
ಏನ್ ತೆಗಿಬೇಡ ತಿನ್ನವಲೆ
ಏ ಎಣ್ಣೆ ಮೇಲೆ ಎಣ್ಣೆ ಚಿಮ್ನಾದ ಎಣ್ಣೆ ನೀನ್ ತಲೆಯಾಗಲ್ಲ.
ಲೇ, 4 4 8 ಹರ್ಕೊ ಬಾ ನನ್ನ.
ಹೋಗ ಸರಿ ಹೋಗ, ಹೋಗಲೇ ಹೋಗಲೇ
ಪಕ್ಕನಲೇ ಪಕ್ಕನ್ಲೇ.
ಜೀವ ಹೋದ ಬಳ್ಳಿಗೆ ನೀರಿಗೆ, ಲೂಟಿಯಾದ ಕೋಟೆಗೆ ಕಾವಲಿಗೆ, ನಾನೇ ಇರಬಲ್ಲ ನನ್ನಲ್ಲಿ ನೀನೇಕೆ? ಬಿಟ್ಬುಡೆ ಬಿಟ್ಬುಡೆ ನನ್ನ ಸ್ಟಿಕ್ ನನ್ನ ಬಿಟ್ಬುಡೆ ಹೋಗೆ. ಬಿಟ್ಬುಡೆ ಬಿಟ್ಬುಡೆ ನನ್ನ ಸ್ಟಿಕ್ ನನ್ನ ಬಿಟ್ಬುಡೆ ಹೋಗೆ.
ಹೋಗ. ತ್ರಾಸ ಎಷ್ಟಾಗೈತೆ ನೋಡು ಪಾಪ ಹುಡುಗ.
ಪಾಪವ ಸ್ವಾದ್ರ ಮಾವಲ್ಲ ಇಟ್ರಿತ ಬೆಳೆದ ನೋಡ್ಕೊಂಡು.
ಎಲೆ ಯಾವ ಮತ್ ಬೆಳ್ದಾನಂದ
ಆದ್ರ ಏನ್ ಮಾಡ್ಲಿ, ಅವ್ನ್ ನೋಡ್ಕೊಂತ ಬೆಳೆದ್ ಬಿಟ್ಟನ್. ಹಿಂಗಾಗಿ ಅವ್ನ್ ನನಗ್ ಮಾಡ್ಕೊಳಕ ಇಷ್ಟ ಇಲ್ಲ.
ಹೋಲ್ ಬಿಡ, ಹಾಳ ಹೋಗ್ಯಾನ.
ಹಾ.
ನಡಿ ನಾವ್ ಹೋಗೋಣ ಅಂತೇನ.
ಓ ಪ್ರೇಮ ಕಾಶ್ಮೀರ, ಓ ಪ್ರೇಮ ಕಾಶ್ಮೀರ,
ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ನೂರ ಮೇಲೆ, ಈ ಪ್ರೇಮ ಭೂಮಿನ ತುಂಬಾ,
ಕೈಲಾಸದಲ್ಲಿ ಮೈಸೂರು ಮಲ್ಲೆ, ಈ ಪ್ರೇಮ ಕಾಮದ ಪುಷ್ಪ, ಸಂತೂರಿ ಸಂಸಾರ ಶಾಂಪು, ಶೃಂಗಾರ ಸಂಗೀತ,
ಈ ಪ್ರೇಮ ಭಾವಗಳ ತುಂಬಾ, ಈ ಸಂಗಮ ಎಲ್ಲೇ ಅಂಗಮ ನಾನೆಂದು ಮರೆಯಲಾರೆ.
ಈ ಸಂಗಮ ಹೃದಯಂಗಮ, ನಾನೆಂದು ಮರೆಯಲಾರೆ. ಓ
ಓ ಪ್ರೇಮ ಕಾಶ್ಮೀರ.
ಓ ಪ್ರೇಮ.